ಅರ್ಥ ಕೇಳ. ಆ
ಇಂಗ್ಲೀಷ್ದಾಗ ಹೇಳೆ, ಕನ್ನಡದಾಗ ಹೇಳೆ?
ನೀ ಇಂಗ್ಲೀಷ್ನಾಗಾರ ಹೇಳು, ಕನ್ನಡ ಹೇಳು, ಒಟ್ಟು ಹೇಳು.
ಎರಡು ಹೇಳ, ಎರಡು ಹೇಳು.
ಹೇಳ ಪಟ್ನೆ.
ದೇವ ದೇವದವರು ದೇವಲೋಕದವರು ದೇವೇಂದ್ರ ಸಸ್ಯರು ನಡೆಯ ನಡಗದವರು ಹಸ್ತ ಪಡೆದವರು ಹಡೆದ ನಿಂಗಮ್ಮ ಹಿಡಿದು ಕೊಡುವ ಬ್ರಹ್ಮ ಬಂದು ಮಡಿಗಳು ಉಡಿಸಿ ಮಂಗಲ ಧರಿಸಿ ಅತ್ತೆಯವರು ಹುಟ್ಟಿದ ಮುತ್ತಿನವರು ಹುಟ್ಟಿದ್ರು ನಮ್ಮನ್ನು ಕಂಡು ಧನ್ಯವಾದ.
ಹೆಸರೇನು?
ಗೋವಿಂದ್ರ ಮತ್ತೇನು ಆಯಿತಾ?
ಹಾ,
ಮುಗಿ.
ಈ ಫಸ್ಟಿಗೆ ರೇಡಿಯೋದಾಗ ಹಾಡಿ ಅಂದ್ರೆ ಯಾವಾಗ ಹಾಡಿದ್ರಿ? ಹ್ಞೂ, ಯಾವಾಗ?
ಅವಾಗ ಕುಲ್ಕರ್ಣಿ ಇದ್ದಾಗ.
ಎಷ್ಟು ವರ್ಷ ಆಯ್ತು? ಸುಮ್ ಇಪ್ಪತ್ತೈದು ವರ್ಷ ಆಗ್ಯದ ನೋಡು. ಇಪ್ಪತ್ತೈದು ವರ್ಷ ಆಯ್ತು. ನೀವು ಯಾರೇ ಹೋಗಿದ್ರಿ ಹಾಡಾಕ?
ನಾನು ಆಮೇಲೆ
ಅಮೀರ್ ಬಾಯಿ.
ಕಟ್ಟಿ ಮ್ಯಾಗ ಇಟ್ರೆ ಅದು ಅಂಗಳ ಪೂರ ಬುಗ್ದಿತ್ತು ಮಂದಿ ನೋಡಕ್ಕೆ,
ಹಾಂ ಹಾಂ, ಇಡೀ ಊರ ಮುಂದೆ ಬಂದಿರ ಕೇಳಾಕ?
ಹಾಡ ಕೇಳಕ್ಕೆ.
ನೀವು ಎಷ್ಟು ಮಂದಿ ಅಕ್ಕನ ಬಳಗದಾಗ?
ದುನಿಯಾನೇ ಇದ್ದರು. ಅದ್ರಾಗ ನಾ ಇಬ್ಬರೇ ಹಾಡೋರು, ಇಬ್ಬರೇ ತೆಗಿಯೋರು.
ಅಂದ್ರೆ ಈಗ ಯಾವ ಊರಿಗೆ ಕರೆದ್ರು ನೀವು ಹೋಗ್ತಿದ್ರನ?
ಹ್ಞೂ, ಬೇರೂರು ಕಾಯಿ ಕೊಟ್ಟರು ಹೋಗಿ.
ಏನಲ್ಲ ಬಡಗ ಪುತ್ರ ಹಾಡೋದ ಹೊಸವೇ. ಹ್ಞೂ,
ಲಿಂಗಂಗ ಮತದೋಳ್ ಸಂಘ ಬೆಳೆಸಿದನು, ಮಂಗಲ ತ್ರಿಕೂಟ ಬದಿಯಲ್ಲಿ ನೆಲೆಸಿದನು, ಗುರು ನನ್ನ ಮಡಿವಾಳ ಪಡೆದ ಬೋಲವನು.
ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು.
ನಿಮ್ಮ ಟೈಮಿನ ಮಗ್ಗಿ ಹೆಂಗಿದ್ದು? ಈಗ ನಮಗೆ ಒಂದು ಎರಡು ಎರಡು ಒಂದ್ಲೆ ಎರಡು ಹಿಂಗೆ ಅಂತೀವಲ್ಲ, ನಿಮಗೂ ಹೆಂಗಿದ್ದು?
ನಮ್ಮ ಬ್ಯಾರೆ ಮಗ್ಗಿ ಹೇಳೆ.
ಹಾಂ, ಮಗ್ಗಿ.
एक पाव पावा बे पाव अर्धा तीन पाव पोणा चार पाव एका पाच पाव सव्वा सहा पाव दीड सात पाव पोणे दोन आठ पाव दोन नऊ पाव सव्वा दोन दहा पाव अडीच अकरा पाव पोणे तीन बारा पाव तीन तेरा पाव सव्वा तीन चौदा पाव साडे पंधरा पाव पोणे चारी सोळा पाव चारी सतरा पाव सव्वा चारी अठरा पाव सव्वा एकोणतीस पाव पोणे पाच वीस पाव पोचा.
ಅವೋ, ಇದು ಎಲ್ಲಿ ತಕ ಮಗ್ಗಿದು? ಈಗ ಹೇಳಿದ ಎಲ್ಲಿ ತಕ ಮಗ್ಗಿದು?
ಇವು ಹತ್ತು ತನ
ಹತ್ತರ ತಕ. ಅವ
ಯಪ್ಪದ
ನೆನಪಾರವ. ನಿಮ್ದು ಅಕ್ಕನ ಬಳಗ ಹೆಂಗಿತ್ತು?
ಜೋರಿತ್ತು, ಜೋರಿತ್ತು.
ಹಾಂ, ಜೋರಿತ್ತಲ್ಲ. ಈ ಫಸ್ಟಿಗೆ ರೇಡಿಯೋದಾಗ ಹಾಡಿ ಅಂದ್ರೆ ಯಾವಾಗ ಹಾಡಿದ್ರಿ? ರೇಡಿಯೋದಾಗ? ಹ್ಞೂ, ಯಾವಾಗ?
ಅವಾಗ ಕುಲ್ಕರ್ಣಿ ಇದ್ದಾಗ.
ಎಷ್ಟು ವರ್ಷ ಆಯ್ತು? ಸುಮ್ ನೋಡಿ, ಇಪ್ಪತ್ತು ವರ್ಷ ಆಗ್ಯದ ನೋಡು. ಇಪ್ಪತ್ತೈದು ವರ್ಷ ಆಯ್ತು. ನೀವು ಯಾರೇ ಹೋಗಿದ್ರಿ ಹಾಡಾಕ?
ಅದಕ್ಕೆ ಮೊದಲು.
ನಾನು ಅಮೀರ್ವಿ
ಅಮೀರ್ ಬಾಯಿ.
ಅಮೀರ್ವಿ
ಅದೇ ಅಮೀರ್ ಬಾಯಿ, ನೀ ಅಮೀರ್ ಬಾಯಿ ಇಬ್ಬರೇ ಹೋಗಿದ್ರನ? ಎಲ್ಲಿ ಹೋಗಿದ್ರಿ?
ಹಿಂದೆ ಬಂದಿದ್ದರು ಇಲ್ಲೇ ಕುಲ್ಕರ್ಣಿಯವ್ರ ಮನೆಗೆ ಹಾಡಿ.
ಅಲ್ಲಿ ಹಾಡಿದ್ರನ?
ಯಮನೂರು ದಮಡಿ ಬಡಿದಾನ.
ಹಾಂ.
ಕುಲಕರ್ಣಿ ಇದು ಜಂಪ್ ಪೇಟಿ ಬಾರ್ಸ್ಯಾಳ.
ಹ್ಞೂ. ನೀವು ಹಾಡಿದ್ದು ಇಲ್ಲ, ರೇಡಿಯೋದಾಗ ಬಂದಿತ್ತಲ್ಲ, ಅದು ಕೇಳಿದೆ ನಾನು.
ಅವಾಗೆ.
ಅವಾಗೆ ಇಲ್ಲಿ ಬಂದು ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ರನ ಅವರು?
ಏನು ಮಾಡಿದ್ನಪ್ಪ ಕುಲಕರ್ಣಿಗೆ ಗೊತ್ತು.
ಹ್ಞೂ, ಅಂದ್ರೆ ನೀವು ಹಾಡಿದ್ದು ಕಳ್ಸ್ಯಾರನ ಆ ಕಡೆ?
ಕಟ್ಟಿ ಮ್ಯಾಗ ಇಟ್ರೆ ಅದು ಅಂಗಳ ಪೂರ ಬುಗ್ದಿತ್ತು ಮಂದಿ ನೋಡಕ್ಕೆ.
ಹಾಂ ಹಾಂ. ಇಡೀ ಊರ ಮಂದಿ ಬಂದಿರನ ಕೇಳಕ್ಕೆ?
ಹಾಡ ಕೇಳಕ್ಕೆ.
ಹಾಂ.
ಆ ಕಡೆ ಐಗೊಳ ಮನೆಯಿಂದ ಈ ಕಡೆ ನಡುತನ ಬಿಗಿದಿದ್ರು.
ಪೂರ ಮಂದಿ. ಹ್ಞೂ.
ಎಲ್ಲಿಗೆ ಹೋದ್ರೆ ಆಕಿ ನಾನೇ ಮುಂದೆ.
ನೀವು ಎಷ್ಟು ಮಂದಿ ಅಕ್ಕನ ಬಳಗದಾಗ?
ದುನಿಯಾನೇ ಇದ್ದರು ಅದ್ರಾಗ ನಾ ಇಬ್ಬರೇ ಹಾಡೋರು, ಇಬ್ಬರೇ ತೆಗಿಯೋರು.
ಅಂದ್ರೆ ಈಗ ಯಾವ ಊರಿಗೆ ಕರೆದ್ರು ನೀವು ಹೋಗ್ತಿದ್ರನ?
ಹ್ಞೂ, ಬೇಲೂರು ಕಾಯಿ ಕೊಟ್ರು ಹೋಗಿ.
ಕಾಯಿ ಕೊಡ್ತೀರನ?
ಹ್ಞೂ,
ಹ್ಞೂ ಹ್ಞೂ.
ಕಾಯಿ ಕೊಟ್ರು ಹೋಗಿ.
ಯಾವ ಊರಿಗೆ ಹೋಗಿದ್ರಿ?
ಇಲ್ಲೇ ಯಡ್ರಾಮಿ.
ಹ್ಞೂ.
ಯಾವ್ಯಾವ
ತೆಲಗೋಳ,
ತಾಲೂಕು ಅಂಕರ ಹುಣ್ಣಿ ಹುಣ್ಣಿಗೊಮ್ಮೆ ಹೋಗಿ ಯತ್ನಾಳಕ್ಕೆ ಹೋಗಿಲ್ಲ.
ಯತ್ನಾಳ ಹೋಗಿಲ್ಲ. ಹಾಂ ಹಾಂ ಹಾಂ.
ಹುಣ್ಣಿಗೊಮ್ಮೆ ಬಿಡದೆ ಹೋಗಿವಿ ತೆರಗೊಳಕ್ಕೆ.
ಹ್ಞೂ, ಒಟ್ಟು ತೆಲಗೋಳ ಭಾಳ ಹೋಗಿರನ? ಹ್ಞೂ ಹ್ಞೂ ಹ್ಞೂ.
ಅವ್ರು ಅಮಾವಾಸ್ಯೆ ಹುಣ್ಣಿಮೆ ಕಾರ್ಯಕ್ರಮ ಮಾಡ್ತಿದ್ರು.
ಅಮಾವಾಸ್ಯೆ ಹುಣ್ಣಿಗೆ,
ಅಮಾವಾಸ್ಯೆ ಹುಣ್ಣಿಮೆ ಕಾರ್ಯಕ್ರಮ ಮಾಡ್ತಿದ್ರು.
ಹುಣ್ಣಿ ಹುಣ್ಣಿಗೆ. ಹಾಂ ಹಾಂ. ಹ್ಞೂ ಹ್ಞೂ.
ಹೋಗ್ತಿದ್ದೆವು. ಬೆಳಗಾನ ಆಯಿ ಸೇವೆ ಮಾಡ್ತಿದ್ದೆವು.
ಎಲ್ಲಿ, ಬಾಗಮ್ಮೆ ಗುಡ್ಯಾಗ, ನಿಜಗಮ್ಮೆ ಗುಡ್ಯಾಗ?
ಬಾಗಮಾಯಿ ಗುಡಿಯಾಗ
ಬಾಗಮ್ಮೆ ಗುಡ್ಯಾಗ. ಹ್ಞೂ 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 ಹ್ಞೂ.
ಸೇವೆ ಮಾಡಿ ಮತ್ತು
ಇಲ್ಲಿ ಮಠದಾಗ ಅಮಾವಾಸ್ಯೆನ?
ಅಮಾವಾಸ್ಯೆ
ಅಮಾವಾಸ್ಯೆಗೊಮ್ಮೆ.
ನಮಗೊಂದು ಚಾನ್ಸ್ ಕೊಡೋರು ನೋಡು.
ಹ್ಞೂ. ಹಾಡ ಯಾವ ಹಾಡಿ ಮತ್ತು ಮುತ್ತೇನಲ್ಲ, ಬಡಗ ಮುತ್ತಿನ ಹಾಡುಗಳದ ಉತ್ಸವೇ.
ಲಕ್ಷ್ಮಿ
ಹ್ಞೂ
ಆಮೇಲೆ ನಗ ಲಕ್ಷ್ಮೀಬಾಯಿ ಹಿರೇಗೌಡ ಅಂತ ಅಲ್ಲಸ್ ಮಾಡ ಹೋಗಿ ಕೂತ್ ಹಾಡಿ.
ಹ್ಞೂ ಹ್ಞೂ.
ಹಾಂ, ಏಸಗಾರ ಬಸವರಾಜನ ಕೈಯಾಗ ಯಾರು ಹಾಡ್ತಾರೆ? ಏಸಗಾರ ಬಸವರಾಜ.
ಯಾರು ಏಷ್ಯಾಗಾರ ಯಾರು?
ಏಸಗಾರರು ಅವ್ರ ಕೈಯಾಗ ಯಾರು ಹಾಡಬೇಕು?
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಾ ಹಾಡಿ ನೋಡೋಣ ಬಸವರಾಜ.
ಹ್ಞೂ. ನೀವು ಹಾಡಿದ್ರ ಅಲ್ಲಿ? ಅಂದ್ರೆ ಪೇಟಿ ಬಾರಿಸಿದ್ರು ಅವರು?
ಪೇಟೆ ಜಂಬಾರ್ಸ್
ಹಾಂ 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 ಹಾಂ.
ಕುಲಕರ್ಣಿ ಜಂಬ.
ಜಾಸ್ತಿ ಹಾಡಿದ ಹಾಡ ಯಾವ್ದದ ಬಡಗಪ್ಪ ಮುತ್ತಂದು? ಜಾಸ್ತಿ ಹಾಡಿದ ಹಾಡ?
ಯಾವ ಹಾಡು ಜಾಸ್ತಿ ನೆನಪಾಗವಲ್ದು ಈಗ?
ನೆನಪಿಲ್ಲ ಯಮ್ಮ.
ಒಟ್ಟ ಒಂದ ನೆನಪಿಲ್ಲ, ಒಂದು ನೆನಪಿಲ್ಲ ಈಗ.
ಹಾಡಿ ಮನಾಗೆ.
ನೆನ್ಪು ಮಾಡ್ಕೊ ಯಾವ್ದಾರ ಒಂದು ಹಾಡ.
ಹಾಂ.
ಹಾಡ ನೆನ್ಪು ಮಾಡ್ಕೊ ಯಾವ್ದಾರೊಂದು.
ಮಂಡ
ನೆನಪಿಲ್ಲ. ಅಬ್ಬಾ.
ಯಮ್ನೂರ ದಮಡಿ ಬಾರಿಸಿ.
ಹಾಂ, ಎಮ್ನೂರು ಮತ್ತೆ ದಣ್ಣ ಉಳಿಸಿದನ. ಈಗ ಒಂದು ಹಾಡಾಡ ಯಾವ್ದಾರ ಒಂದು ನೆನಪಿರೋದು ಯಾವ್ದಾರೊಂದು. ಹಾಂ, ನೆನಪು ಮಾಡ್ಕೊಳೋನು. ಇದು ಹಾಡದಲ್ಲ, ಗುರು ನನ್ನ ಮಡಿವಾಳ, ನೆನಪದ ಇಲ್ಲ?
ಎಲ್ಲ ನೆನಪು, ಹಾಡ್ಬೇಕು ಯಾರು?
ಟ್ರೈ ಮಾಡು ಮತ್ತೆ. ಹಾಡು ಹಾಡು ಯಾವ್ದಾರು
ಹಾಡ್ ಮಾಡಪ್ಪ ಹಾಡ ಗಂಟ್ಲ ಸರಳ ಹಾಡು.
ಯಾವುದು?
ಸುಮ್ಮ ಯಾವ್ದಾರ ಒಂದು ಹಾಡು ನಮ್ಮ.
ಗುರು ನನ್ನ ಮಡಿವಾಳ ಪಡೆದ ಬೋಧವನು ಬಿಡದೆ ಎಳಬವ ಮೂಲ ಕಡಿದು ಹಾಕಿದನು ಗುರು ನನ್ನ ಮಡಿವಾಳ ಪಡೆದ ಬೋಧವನು. ಲಿಂಗಂಗ ಮತದೋಳು ಸಂಘ ಬೆಳೆಸಿದನು, ಮಂಗಲ ತ್ರಿಕೂಟ ಬದಿಯಲ್ಲಿ ನೆಲೆಸಿದನು ಗುರು ನನ್ನ ಮಡಿವಾಳ ಪಡೆದ ಬೋಧವನು. ಬಗೆನಿಂದೆ ನೋಡಿದನು ಜಗವೇ ತಾನಾಗಿದನು, ಬಗಿಲು ಮಾಂತೇಶ ಬಗಿಲು ತಾ ಹಿಡಸಿದನು ಗುರು ನನ್ನ ಮಡಿವಾಳ ಪಡೆದ ಬೋಧವನು. ಗುರು ನನ್ನ ಮಡಿವಾಳ ಪಡೆದ ಬೋಧವನು.
ವಾವ್, ಈಟ್ರ ನೆನಪದಲ್ಲ ಹಾಡ. ಹ್ಞೂ,
ಮುಂಜಾನೆ ಹಾಡ್ತೀನಿ ಸಾಕಾಗ.
ಮುಂದ ಮುಂಜಾನೆ.
ಮುಂಜಾನೆ.
ಹಾಂ, ಜಗ್ಗಿ ಹೇಳ ಮತ್ತೆ ಹಂಗ. ಹಾಂ,
ಇದಕ್ಕೆ ಹ್ಯಾಂಗೆ ಹೇಳ್ಬೇಕು?
ಜಗ್ಗಿ ಹೇಳ್ಬೇಕು, ಜಗ್ಗಿ ಹಂಗೆ ಹ್ಯಾಂಗ ದನಿ ಹಿಂಗೆ ಜಗ್ಗಿ ಬರ್ಬೇಕ.
ಇವ ಯಾರು?
ನಾ ಯಾರು ನೋಡು, ಯಾರನ
ಅವ ಯಾರು?
ಯಾರು ಹೇಳು?
ಯಾರು ಯಾರಿವ?
ಸಂಗಣ್ಣ ಅಲ್ಲ,
ಇವ ಇವ ಯಾರಿವ?
ಕಿಲ್ಯಾನ ಸಂಗಣ್ಣ ಕಿಲ್ಯಾನ. ಯಾರನ?
ನಮ್ಮ ಮಾಂತೇಶನು.
ಹಾ, ಮಾಂತೇಶ. ಈಗ ಯಾರು
ಹಾಡ ಹೆಸ್ರ
ಮುತ್ತನ ಹೆಸರು?
ಮುತ್ತನ ಹೆಸ್ರು ಕೇಳಂಗಾಗ್ಯದ.
ಹೇಳ? ತಾತನ ಹೆಸರು ಅರ್ಥ ಕೇಳ, ಅರ್ಥ ಕೇಳ.
ಗೋವಿಂದಪ್ಪ ಮುತ್ತನ ಹೆಸರು.
ಇಂಗ್ಲೀಷ್ದಾಗ ಹೇಳೆ, ಕನ್ನಡದಾಗ ಹೇಳೆ?
ನೀ ಇಂಗ್ಲೀಷ್ನಾಗಾರ ಹೇಳು, ಕನ್ನಡ ಹೇಳು, ಒಟ್ಟು ಹೇಳು.
ಎರಡು ಹೇಳ, ಎರಡು ಹೇಳು.
ಹೇಳ ಪಟ್ನೆ.
ದೇವ ದೇವದವರು ದೇವಲೋಕದವರು ದೇವೇಂದ್ರ ಸಸ್ಯರು ನಡೆಯ ನಡಗದವರು ಹಸ್ತ ಪಡೆದವರು ಹಡೆದ ನಿಂಗಮ್ಮ ಹಿಡಿದು ಕೊಡುವ ಬ್ರಹ್ಮ ಬಂದು ಮಡಿವಾಳ ಉಡಿಸಿ ಮಂಗಲ ಧರಿಸಿ ಅತ್ತೆಯವರು ಹುಟ್ಟಿದೆ ಮುತ್ತನವ್ರು ಹುಟ್ಟಿದ್ರು ನಮ್ಮನ್ನು ಕಂಡು ಧನ್ಯವಾದ.
ಹೆಸರ ಹೆಸರೇನು?
ಗೋವಿಂದ್ರ ಮತ್ತೇನು ಆಯಿತಾ?
ಹಾಂ.
ಮುಗಿ.